ಡಾಕ್ಟರ್ ಭಾರತಿ ರಾಜಶೇಖರ್, ಕರ್ನಾಟಕದ ಸ್ತ್ರೀರೋಗ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಮತ್ತು Federation of Obstetrics and Gynaecology Society of India chairperson ಆಗಿ ನಿರ್ವಹಿಸಿ ಮತ್ತು ಹಾಸನದಲ್ಲಿ ಸ್ತ್ರೀರೋಗ ತಜ್ಞಳಾಗಿ 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಕ್ಯಾನ್ಸರ್ ಸರ್ವಿಕ್ಸ್ ಅಂದರೆ ಗರ್ಭಕಂಠದ ಕ್ಯಾನ್ಸರು ನಮ್ಮ ಮಹಿಳೆಯರಲ್ಲಿ ಅತಿ ಹೆಚ್ಚು ಕಾಣಿಸ್ಕೊಳ್ಳುವಂಥ ಒಂದು ಕ್ಯಾನ್ಸರು. ಇದು ಪ್ರತಿ 8 ನಿಮಿಷಕ್ಕೆ ಒಂದು ಮಹಿಳೆ ಈ ಕಾಯಿಲೆಗೆ ತುತ್ತಾಗ್ತಾ ಇದ್ದಾಳೆ ನಮ್ಮ ದೇಶದಲ್ಲಿ. ಒಂದು ವರ್ಷಕ್ಕೆ 1,49,000 ಮಹಿಳೆಯರು ಈ ಕ್ಯಾನ್ಸರ್ ಸರ್ವಿಕ್ಸ್ಗೆ ತುತ್ತಾಗ್ತಾ ಇದ್ದಾರೆ ನಮ್ಮ ದೇಶದಲ್ಲಿ. ಅದರಲ್ಲಿ 70ರಿಂದ 80 ಸಾವಿರ ಮಹಿಳೆಯರು ಸಾವಿಗೆ ಈಡಾಗ್ತಾ ಇದ್ದಾರೆ. ಅದೃಷ್ಟವಶಾತ್ ಈ ಒಂದು ಕ್ಯಾನ್ಸರ್ ಸರ್ವಿಕ್ಸ್ ಅನ್ನ ನಾವು ಒಂದು ಲಸಿಕೆಯ ಮೂಲಕ ತಡೆಗಟ್ಟಬಹುದು. ಈ ಒಂದು HPV ಲಸಿಕೆ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಲಸಿಕೆಯನ್ನು 9 ವರ್ಷದಿಂದ 26 ವರ್ಷದ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು ತಗೋಬೇಕು. 9 ವರ್ಷದಿಂದ 14 ವರ್ಷದ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳಿಗೆ ಎರಡು ಡೋಸ್ ಅನ್ನು ನೀಡಲಾಗುತ್ತದೆ. ಇವತ್ತೊಂದು ನೀಡಿದ್ರೆ 6 ತಿಂಗಳ ನಂತರ. 15 ವರ್ಷದಿಂದ 26 ವರ್ಷದವರೆಗೂ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿಗೆ ಮೂರು ಡೋಸ್ ಅನ್ನ ನೀಡ್ತೀವಿ. ಇವತ್ತೊಂದು ನೀಡಿದ್ರೆ 2 ತಿಂಗಳ ನಂತರ ಒಂದು, 6 ತಿಂಗಳ ನಂತರ ಒಂದು. ಈ ಒಂದು ಲಸಿಕೆ ತಗೊಳ್ಳೋದ್ರಿಂದ 90ರಿಂದ 98 ಭಾಗ ನಾವು ಈ HPV virus ಅನ್ನ ತಡೆಗಟ್ಟಬಹುದು. ಅದರಿಂದ ಕ್ಯಾನ್ಸರ್ ಸರ್ವಿಕ್ಸ್ ನ ನಿರ್ಮೂಲನೆ ಮಾಡಬಹುದು. ಇದು ಪಾಶ್ಚಾತ್ಯ ದೇಶಗಳಲ್ಲಿ ಅಂಕಿ ಅಂಶಗಳು ಹೇಳುತ್ತಾ ಇದೆ. ಆದರೆ ಈಗ ನಮ್ಮ ಸರ್ಕಾರದ ವತಿಯಿಂದ ನಾವು ಒತ್ತು ನೀಡಿದ್ದೀವಿ, ಇದನ್ನ ಒಂದು ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ನಲ್ಲಿ ಇದನ್ನ ಸೇರಿಸಬೇಕು ಅಂತ. ಅದನ್ನ ಅಳವಡಿಸಿಕೊಳ್ಳುವವರೆಗೂ ನಾವು ನಮ್ಮ ಕೈಲಾದಷ್ಟು ಹಾಸನ ಸ್ತ್ರೀರೋಗ ಪ್ರಸೂತಿ ಸಂಘ ಇರ್ಬೋದು, ಮತ್ತೆ ಕರ್ನಾಟಕದ ಸ್ತ್ರೀರೋಗ ಸಂಘ, ಮತ್ತೆ ರಾಷ್ಟ್ರ ಮಟ್ಟದಲ್ಲೂ ಸಹ ಎಲ್ಲ ಕಡೆಯೂ ಇದರ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಈ ದೋ ಟೀಕೆ ಜಿಂದಗಿ ಕೆ ಅಂತ ಒಂದು ನ್ಯಾಷನಲ್ ಪ್ರೋಗ್ರಾಮ್, ಅಂದ್ರೆ ಎರಡು ಲಸಿಕೆಯಿಂದ ನಿಮ್ಮ ಭವಿಷ್ಯದ ಒಂದು ಆರೋಗ್ಯವನ್ನ ಕಾಪಾಡ್ಕೋಬಹುದು ಅಂತ ಒಂದು ಪ್ರೋಗ್ರಾಮ್ ಅನ್ನ ಹಾಕೊಂಡಿದೀವಿ. ಸೊ ದಯವಿಟ್ಟು ಎಲ್ಲ ತಂದೆ ತಾಯಿಗಳು ನಿಮ್ಮ ಮಕ್ಕಳಿಗೆ 9 ವರ್ಷದಿಂದ 14 ವರ್ಷಕ್ಕೆ ಈ ಲಸಿಕೆಯನ್ನ ಕೊಟ್ಟರೆ ಅವರಿಗೆ ತುಂಬಾ ಉಪಯೋಗ ಆಗುತ್ತದೆ. ಹೆಚ್ಚಿನ ಮಾಹಿತಿಗೆ ಯಾವುದೇ ಒಂದು ಸ್ತ್ರೀರೋಗ ತಜ್ಞರಲ್ಲಿ ತಪಾಸಣೆ, ಪರೀಕ್ಷೆ, ವಿಚಾರಣೆ ಮಾಡ್ಬೋದು, ಅಥವಾ ಮಕ್ಕಳ ತಜ್ಞರಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಅಲ್ಲಿ ಇದರ ಬಗ್ಗೆ ಮಾಹಿತಿಯನ್ನ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಹೆಜ್ಜೆ, ಕ್ಯಾನ್ಸರ್ ಸರ್ವಿಕ್ಸ್ ನ ತಡೆಗಟ್ಟೋದಕ್ಕೆ 30 ವರ್ಷದ ನಂತರ 60 ವರ್ಷದವರೆಗೂ ಎಲ್ಲಾ ಮಹಿಳೆಯರು ವರ್ಷಕ್ಕೊಮ್ಮೆ ಒಂದು ಸಾಮಾನ್ಯ ಸ್ತ್ರೀ ಗರ್ಭಕೋಶ ಮತ್ತು ಸ್ತನಗಳ ಪರೀಕ್ಷೆಯನ್ನ ವೈದ್ಯರಲ್ಲಿ ಮಾಡಿಸ್ಕೋಬೇಕು. ಅದನ್ನ HPV test ಅಥವಾ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅನ್ನ ಮಾಡಿಸ್ಕೊಳ್ಳೋದ್ರಿಂದ ಶುರುವಿನ ಹಂತದಲ್ಲಿ ಏನಾದ್ರು ಕ್ಯಾನ್ಸರ್ ಲಕ್ಷಣಗಳು ಇದ್ದರೆ ಅದನ್ನ ನಾವು ಪತ್ತೆ ಹಚ್ಚಿ ಕ್ಯಾನ್ಸರ್ ಆಗುವ ಮುಂಗಡವಾಗಿ ನಾವು ತಡೆಗಟ್ಟಬಹುದು ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ಕ್ಯಾನ್ಸರ್ ಮುಕ್ತ ಭಾರತ ಕಡೆ ಮುನ್ನಡೆಯೋಣ ನಮ್ಮ ಕೋರಿಕೆ ಇದು. ನಮಸ್ಕಾರ. ಡಾಕ್ಟರ್ ಭಾರತಿ ರಾಜಶೇಖರ್, ಸ್ತ್ರೀರೋಗ ಪ್ರಸೂತಿ ತಜ್ಞರು, ಹಾಸನ.
ಪ್ರಸೂತಿ ಸಂಘದ ಸದಸ್ಯರು ಈ ದಿನ 29/5/2025ರಂದು ಕ್ಯಾನ್ಸರ್ ಸರ್ವಿಕ್ಸ್, ಗರ್ಭಕೋಶದ ಕೊರಳಿನ ಕ್ಯಾನ್ಸರ್ ಅನ್ನು ತಡೆಗಟ್ಟುವ ಮೊದಲ ಹೆಜ್ಜೆಯಾಗಿ ನಾವು ಹಾಸನ ವೈದ್ಯಕೀಯ ವಿದ್ಯಾಲಯದ ಮೊದಲ ವರ್ಷದ ವಿದ್ಯಾರ್ಥಿಗಳನ್ನ ಮತ್ತು ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ಗಳನ್ನ ಅವರಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್, ಅವರಲ್ಲಿ ಏನು ತಿಳುವಳಿಕೆ ಕೊಡುವ ಒಂದು ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೆವು. ಇದರಲ್ಲಿ ಸುಮಾರು 150 ವಿದ್ಯಾರ್ಥಿಗಳ ನೋಂದಣಿಗೊಂಡು ಸುಮಾರು 66 ವಿದ್ಯಾರ್ಥಿಗಳು ಅವರ ಮೊದಲ HPV ಲಸಿಕೆಯನ್ನು ಪಡೆದಿರುತ್ತಾರೆ. ನಮ್ಮ ಸಂಘದ ಇದು ಒಂದು ಶುರುವಾಗಿದ್ದು, ನಾವು ಇಡೀ ಹಾಸನದ ಡಿಸ್ಟ್ರಿಕ್ಟ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಲಸಿಕೆಯನ್ನು ಹಾಕುವ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ನಮ್ಮ ಉದ್ದೇಶ ಬರೀ ಲಸಿಕೆ ಹಾಕೋದೊಂದೇ ಅಲ್ಲ, ಕ್ಯಾನ್ಸರ್ ಪ್ರಿವೆನ್ಷನ್, ತಡೆಗಟ್ಟುವ ಹಾದಿಯಲ್ಲಿ ನಾವು 30 ವರ್ಷದಿಂದ ಮೇಲ್ಪಟ್ಟ ಎಲ್ಲ ಹೆಂಗಸರಿಗೂ ಒಂದು ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅನ್ನು ಶುರು ಮಾಡಬೇಕೆಂದು ಅಂದುಕೊಂಡಿದ್ದೇವೆ. ಈ ದಿನದ ಈ ಹೆಜ್ಜೆ ನಮಗೆ ಒಂದು ಸ್ಫೂರ್ತಿಯಾಗಿದ್ದು, ಸುಮಾರು 66 ಜನ ವಿದ್ಯಾರ್ಥಿಗಳು ಏನು ವ್ಯಾಕ್ಸಿನ್ ತಗೊಂಡಿದ್ದಾರೆ, ಅದು ನಮಗೆ ಬಹಳ ಸ್ಫೂರ್ತಿದಾಯಕವಾಗಿದೆ. ಅವರು ನಮ್ಮ ಈ ಪ್ರೋಗ್ರಾಮ್ಗೆ ಅಂಬಾಸಿಡರ್, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕೆಲಸ ಮಾಡ್ತಾರೆ. ಇದು ಎಲ್ಲ ಜನಗಳಲ್ಲೂ ಅವೇರ್ನೆಸ್, ತಿಳುವಳಿಕೆ ನೀಡುತ್ತೆ ಅಂತ ನಾವು ಭಾವಿಸಿರ್ತೇವೆ. ಯಾರಿಗಾದರೂ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ನಮ್ಮ ಸ್ತ್ರೀರೋಗ ತಜ್ಞ ಯಾವುದಾದರೂ ನಮ್ಮ ನರ್ಸಿಂಗ್ ಹೋಮ್ಗಳಿಗೆ ಕರೆ ಮಾಡಿ ಇದರ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ನಾವು ಕೆಲವು ನಂಬರ್ಸ್ಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಆ ನಂಬರ್ಸ್ಗಳಿಗೂ ಕೂಡ ಕಾಲ್ ಮಾಡಿ ಅವರು ಇದರ ಬಗ್ಗೆ ತಿಳುವಳಿಕೆ ಮೂಡಿ, ಏನು ಇದು ಇದಿದೆ ಕ್ಯಾನ್ಸರ್ ತಡೆಗಟ್ಟುವಲ್ಲಿ ನಮ್ಮ ಜೊತೆ ಕೈ ಜೋಡಿಸಬೇಕೆಂದು ನಮ್ಮ ಸಂಘದ ಪರವಾಗಿ ನಮ್ಮ ಒಂದು
ಇದುವರೆಗೂ ಎಷ್ಟು ವ್ಯಾಕ್ಸಿನೇಷನ್ ಎಷ್ಟು ಕಡೆ ಮಾಡಿದ್ದೀರಾ?
ಇದು ಈಗ ಹೋದ ತಿಂಗಳಿಂದ ನಾವು ಕೆಲವು ಇದರಲ್ಲಿ NGOs ಕಡೆಯಿಂದ ಮಾಡಿದ್ದೀವಿ. ಅರಕಲಗೂಡು ತಾಲೂಕಿನಲ್ಲಿ ಸುಮಾರು 1,000 ಹೆಣ್ಣು ಮಕ್ಕಳಿಗೆ ಅದನ್ನ ಕೊಟ್ಟಿದ್ದೀವಿ. ಈಗ ರೆಡ್ ಕ್ರಾಸ್ ಇಂದನೂ ಕೆಲವು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ವ್ಯಾಕ್ಸಿನ್ ಮಾಡಿದ್ದಾರೆ. ಇದು ಒಂಥರ ಡ್ರೈವ್ ಆಗಿ ನಾವು ತಗೊಂಡಿರೋದು. ಈ ವರ್ಷದಿಂದ ಎಲ್ಲರಿಗೂ ನಮ್ಮ ಇದಿರೋದು ಫ್ರೀ ಆಗಿ ಕೊಡಬೇಕು 9ರಿಂದ 14 ವರ್ಷದ ಮಕ್ಕಳಿಗೆ ಅಂತ ನಾವು ಈ ವರ್ಷ ತೀರ್ಮಾನ ಮಾಡ್ಕೊಂಡಿದೀವಿ. ಅದಕ್ಕೆ ಸುಮಾರು ಹಣಕಾಸಿನ ಕೊರತೆ ಬರೋದ್ರಿಂದ ನಾವು ಅದರ ಬಗ್ಗೆ ಯೋಚನೆ ಮಾಡಿ ಮಾಡ್ತಾ ಇದ್ದೀವಿ. ನಮ್ದು ಇದು ಉದ್ದೇಶ ನಮ್ಮ ಹಾಸನದ ಜನತೆ ಕ್ಯಾನ್ಸರ್ ಮುಕ್ತರಾಗಬೇಕನ್ನೋದು, ನಮ್ಮ ಗರ್ಭಕೋಶ ಕೊರಳಿನ ಕ್ಯಾನ್ಸರ್ ಮುಕ್ತರಾಗಬೇಕು ಅನ್ನೋದು ನಮ್ಮ ಒಂದು ಆಸೆ. ನಾನು doctor Premalatha, President, Hassan Obstetric Society of Gynaecology.